ಲಾಸ್ಟು ನಿಮ್ಮ ಫುಡ್ ಯಾವಾಗಲೂ ಗುಡ್ ಇರಬೇಕು. ಯಾರು ಮೂರು ವಿಷಯದಲ್ಲಿ ಶುದ್ಧ ಇರ್ತಾರೆ ಜಗತ್ತನ್ನು ಗೆಲ್ತಾರೆ. ಒಂದು ಫುಡ್ಡು, ಎರಡು ದುಡ್ಡು, ಮೂರು ಬೆಡ್. ದುಡ್ಡು, ಬೆಡ್ಡು ಮತ್ತು ಫುಡ್ಡು, ಈ ಮೂರಲ್ಲಿ ಯಾರು Best ಇರ್ತಾರೆ ಅವ್ರ ಜಗತ್ತ ಸೋಲ್ಸಕ್ಕಾಗಲ್ಲ. ನಾವು ಬಹಳ ಜನ ಫುಡ್ಡಿನೊಳಗ ಇಲ್ಲ, ಇದನ್ನ ಒಂಥರ ಡಸ್ಟ್ಬಿನ್, ಏನ್ ಸಿಕ್ಕಿದ್ದು ತುರ್ಕುದ, ಇದು ಗೋಳ್ಗು ಮಾಡ್ತಾರ ಬಂದ್ಬಿಡತ್ ಮುಂದೆ, ಗೋಳ್ಗು ಮಾಡ್ತಾರ ಬಂದ್ಬಿಡತ್ತ. ಯಾವಾಗ ಇದು ಗೋಳ್ಗು ಮಾಡ್ತಾರ ಬರುತ್ತಲ್ಲ, ಗರ್ಭಿಣಿ ಸ್ತ್ರೀಯರು ಹೆಂಗ ತಿಂಗಳಿಗೆ ಒಂದ್ಸಲ ಹಾಸ್ಪಿಟ್ಲ್ ಹೋಗ್ಬೇಕಾಗತ್ತಲ್ಲ, ನಿಮ್ದು ಅದ ಪರಿಸ್ಥಿತಿ. ಯಾರು ಗಂಡ್ಮಕ್ಳಿದ್ರು ಕೂಡ ನೀವು ಹೋಗಬೇಕು ಹಾಸ್ಪಿಟ್ಲಿಗೆ, BP sugar start. ಇದಕ್ಕೆ ಹಾಕಬೇಕಾದ್ರೆ ವಿಚಾರ ಮಾಡ್ಬೇಕು, ಈ ಆಹಾರ ನನ್ನ ದೇಹಕ್ಕೆ ಎಲಿಜಿಬಲ್, ಅರ್ಹತೆ ಪಡೆದಿದೇನಾ ಅಂತ. ಸುಮ್ಮನೆ ಎಲ್ಲ ಸಿಕ್ಕಿದೆ ಅಂತ ಹಾಕ್ಬೇಡ್ರಿ. ಎಷ್ಟು ಮಿತ ಆಹಾರ ಸೇವಿಸ್ತೀರಿ ಆಕ್ಟಿವ್ ಆಗಿರ್ತೀರಿ. ಹಳ್ಳಿ ಒಳಗ ಒಂದು ಶಬ್ದ ಹೇಳ್ತಾರೆ, ನಾಯಿ ಬೆಕ್ಕಗಳಿಗೆ ಹೊಟ್ಟೆ ತುಂಬ ಹಾಲು ಹಾಕ್ಬಾರ್ದಂತ, ಯಾಕೆ ಚುರುಕಾಗಂಗಿಲ್ಲ ಅಂತ, ಮಬ್ಬು ಹಿಡಿತಾವ. ನಮ್ದು ಹಂಗ ಹೊಟ್ಟೆ ತುಂಬ ಕಂಠ ಪೂರ್ತಿ ಊಟ ಮಾಡಿದ್ರೆ ಸೊಂಟ ಸೈಜ್ ಸುಮ್ ಕುಂದ್ರಂಗಿಲ್ಲ, ಸುಮ್ ಮಕ್ಕೊಳಕ್ ಸ್ಟಾರ್ಟ್. ಅದಕ್ಕೆ ಊಟದಲ್ಲಿ ಸ್ವಲ್ಪ ಲಿಮಿಟ್ ಇರಿ. ಊಟ ಮಾಡ್ಬೇಕಾದ್ರೆ ಒಂದು ಫಾರ್ಮುಲಾ ಇದೆ, ಬೆಳಿಗ್ಗೆ ರಾಜನ ತರ ಊಟ ಮಾಡಿ, ಮಧ್ಯಾಹ್ನ ರಾಣಿ ತರ ಊಟ ಮಾಡಿ, ರಾತ್ರಿ ಭಿಕ್ಷುಕನ ತರ ಊಟ ಮಾಡಿ. ಮುಂಜಾನೆ ರಾಜನ ತರ ಹೊಟ್ಟೆ ತುಂಬ ಫಸ್ಟ್ ಕ್ಲಾಸ್ ಊಟ ಮಾಡಿ, ಯಾಕಂದ್ರೆ ಕೆಲಸ ಮಾಡುವಂತ ಡ್ಯೂರೇಷನ್ ಜಾಸ್ತಿ ಇರುತ್ತೆ, ಎಲ್ಲ ಪಚನಾಗಿ ಹೋಗುತ್ತ. ಮಧ್ಯಾಹ್ನ ರಾಣಿ ತರ, ಯಾವಾಗ್ಲೂ ಹೆಣ್ಮಕ್ಳು ಮನೆಯಲ್ಲಿರ್ತಾಗ ಯಜಮಾನ ಊಟ ಮಾಡಿದ್ರೆ ಹೆಣ್ಮಕ್ಳು ಅಂದ್ರೆ ಕಡಿಮೆ ತಿಂತಾರೆ ಅಂತ. ಮಧ್ಯಾಹ್ನ ರಾಣಿ ತರ, ರಾತ್ರಿ ಭಿಕ್ಷುಕನ್ ತರ, ಸಿಕ್ಕರೆ ಸಿಕ್ತು ಸಿಗ್ಲಿಕ್ಕೆ ಇಲ್ಲ, ಸ್ವಲ್ಪ ಸ್ವಲ್ಪ ಊಟ ಮಾಡಿ ಮಕ್ಕೊಂಡು. ಸ್ಪರ್ಧಾರ್ಥಿಗಳು ಯಾವಾಗ್ಲೂ ಕೂಡ ಒಂದು ಗೊತ್ತಿರ್ಬೇಕು ನಿಮ್ಗೆ, ಸಾಧ್ಯವಾದಷ್ಟು ಜೀರ್ಣಕ್ಕೆ ಬೇಗ ಜೀರ್ಣ ಆಗುವಂತ ಆಹಾರ ಪದಾರ್ಥ ತಿನ್ರಿ, ಯಾವುದೇ ಇರಲಿ. ಹಸಿ ತರಕಾರಿ, ಹಣ್ಣು ಹಂಪಲು, ಮೊಳಕೆ ಹೊಡೆದಂತ ಕಾಳುಗಳು, ಬೇಗ ಜೀರ್ಣ ಆಗುವಂತ ದ್ರವ ಪದಾರ್ಥ, ಜ್ಯೂಸು, ಇಂಥವುಗಳನ್ನ ಸ್ವಲ್ಪ ಜಾಸ್ತಿ ಸೇವಿಸ್ರಿ. ಡೈಜೆಸ್ಟ್ ಆಗ್ಲಿಕ್ಕೆ ಟೈಮ್ ಅನ್ನ ಕನ್ಸ್ಯೂಮ್ ಮಾಡುವಂತ, ಎನರ್ಜಿಯನ್ನ ಕನ್ಸ್ಯೂಮ್ ಮಾಡುವಂತ ಫುಡ್ಗಳನ್ನ ಯಾವತ್ತೂ ಉಪಯೋಗ ಮಾಡಬೇಡಿ. ಇದು ನಿಮ್ಮ ನೆನಪಿನ ಶಕ್ತಿಗೆ ತೊಂದರೆ ಆಗತ್ತ. ಸೊ ಇಷ್ಟು ಮಾಡಿಕೊಂಡು ಲಾಸ್ಟಿಗೆ ನಾನು ಹೇಳೋದು, ಜೀವನದಲ್ಲಿ ಸಮಸ್ಯೆಗಳ ಮಧ್ಯದಲ್ಲೇ ಗೆದ್ದು ಬರೋದು ಹೇಗೆ ಅನ್ನಕ ನಾನೊಂದು ಉದಾಹರಣೆ. ಅದಕ್ಕೊಂದು Best ಉದಾಹರಣೆ ನಮ್ಮ ದೇಹದಲ್ಲಿರ್ತಕ್ಕಂಥ ಬಾಯಿ. 32 ಜನ ರಾಕ್ಷಸರ ಮಧ್ಯೆ ಒಂದು ಮೃದು ಸ್ವಭಾವದ ನಾಲಿಗೆ ಬದುಕ್ತಾ ಇದೆ. 32 ಜನ ಕಠೋರ ಇನ್ನೇನು ಸಾಯಿಸ್ತಾರೆ ಅನ್ನುವಂಥ ಸ್ವಂತ ಪ್ರತಿ ಕ್ಷಣನೂ ಹೋರಾಡ್ತಿರುತ್ತ. ನೀವೊಂದು ತುತ್ತು ಹಾಕಿದ ತಕ್ಷಣ ನಾಲಿಗೆ ಹಿಂಗ್ ತಗೊಳತ್ತ, ಇದು ತಗೊಳ ತಕ್ಷಣ ಕಚ್ಚಾ ಪಿಚ್ಚ ಕಚ್ಚಾ ಪಿಚ್ಚ ಎಲ್ಲ ಸ್ಟಾರ್ಟ್ ಮಾಡ್ತಾವ ಹಲ್ಲುಗಳು. ಆ ನಾಲಿಗೆಯನ್ನ ಕಟ್ ಮಾಡಬೇಕು, ನಾಲಿಗೆಯನ್ನ ತಿನ್ಬೇಕು ಅಂತಕೊಂಡು ಹಲ್ಲುಗಳು ಟ್ರೈ ಮಾಡ್ತಾ ಇದ್ರೆ ನಾಲಿಗೆಗಳು ಹೆಂಗಿದೆ ಗೊತ್ತಾ? ನೋಡತ್ ಒಂದ್ಸಾರಿ, ಏಯ್ ಹಲ್ಲುಗಳೇ ಸುಮ್ನೆ ಕೂತಿದ್ರೆ ತಗೋರಿ ನಾನು ಹರೀರಿ ಅಂತಾವ ಹಲ್ಲುಗಳು. ಸಿಟ್ಟು ಬರುತ್ತಾವ, ನಮ್ಮ ಕೆಲಸ ಆಗ್ತೈತಿ ನಾಲಿಗೆ ಇಂತ ಕಡಿಯೋಣ ಅಂತ ಸಿಕ್ಕಾಕೊಳ್ಳಲ್ಲ ಅದು ಎಂದು. ಹಲ್ಲುಗಳಿಂದ ಕೆಲಸ ತಗೊಳತ್ತ ಹಲ್ಲುಗಳ ಮಧ್ಯದಲ್ಲಿ ಇರುತ್ತೆ, ಎಂದು ಹೊರಗೆ ಬಂದಿಲ್ಲ ನಾಲಿಗೆ. ಹಲ್ಲುಗಳ ಮಧ್ಯದಲ್ಲೇ ಬದುಕ್ತಾ ಇದೆ, ಹಲ್ಲುಗಳ ರಾಕ್ಷಸರ ಮಧ್ಯದಲ್ಲೇ ಬದುಕು ಕೂಡ ಅವರಿಂದ ಕೆಲಸ ತಗೊಂಡು ಬದುಕ್ತಾ ಇದೆ ಮೃದು ಸ್ವಭಾವದ ವ್ಯಕ್ತಿ.
ಹಾಗೆ ನೀವು ಸಮಾಜದಲ್ಲಿ ಸಮಸ್ಯೆಗಳ ಮಧ್ಯದಲ್ಲಿ ಹಾಗೆ ಬೆಳೆದಿದ್ದೆ ಆದ್ರೆ ನಿಮಗೊಂದು ಗೌರವ ಸಿಗತ್ತೆ. ಅಷ್ಟೇ ಅಲ್ಲ, ನಿಮ್ಮಿಂದವೂ ಕೂಡ ನಮ್ಮ ನಾಡಿಗೆ ಒಂದು ಗೌರವ ಸಿಗತ್ತೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ, ಸ್ನೇಹಿತರೆ, ಇಮ್ಮಡಿ ನೋಡಿ ಒಮ್ಮಡಿ ಹೇಳು ಅಂತಾರೆ. ಅದಕ್ಕೆ ಎರಡು ಕಣ್ಣುಗಳನ್ನು ಕೊಟ್ಟಿದ್ದಾರೆ, ಒಂದೇ ಬಾಯಿ ಕೊಟ್ಟಿದ್ದಾನೆ ದೇವರು. ಎರಡು ಪಟ್ಟು ನೋಡ್ಬೇಕು, ಒಂದೇ ಪಟ್ಟು ಹೇಳಬೇಕು. ನಾವು ಎಕ್ಸಾಕ್ಟ್ಲಿ ಮಾಡ್ತೇವೆ, ಬಟ್ ರಿವರ್ಸ್ ಇದೆ ಅಷ್ಟೇ. ಒಂದೇ ಪಟ್ಟು ನೋಡಿ ಎರಡು ಪಟ್ಟು ಹೇಳ್ತೇವೆ ನಾವು, ಇದಾಗಬಾರ್ದು ಅಂತ ಹೇಳ್ತಾ, ಅಲ್ಪನಿಗೂ ಕೂಡ ನನ್ನ ಯೋಗ್ಯತೆ ಮೀರಿ ಗೌರವ ಕೊಟ್ಟಿದ್ದೀರಿ, ಸನ್ಮಾನಿಸಿದಿರಿ, ಹರಸಿದ್ದೀರಿ, ಹಾರೈಸಿದ್ದೀರಿ. ತಮ್ಮ ಸನ್ಮಾನ, ತಮ್ಮ ಹಾರೈಕೆ ಮುಂದಿನ ಭವಿತವ್ಯದಲ್ಲಿ ನನಗೆ ಶ್ರೀರಕ್ಷೆಯಾಗಿ ಕಾಪಾಡಲಿ. ಇದನ್ನ ಇಟ್ಕೊಂಡು ತೊಗೊಂಬಂದಿದ್ದೆ. ಯಾಕೆ ತೊಗೊಂಬಂದಿದ್ದೆ ಅಂದ್ರೆ, ಇಲ್ಲಿ 4 ಹೂಗಳ ಒಂದು ಗುಚ್ಛವನ್ನು ನನಗೆ ಕೊಟ್ಟಿದ್ದಾರೆ. ಅಂದ್ರೆ ಅಟ್ಲೀಸ್ಟ್ ಇದರಲ್ಲಿ ಒಂದು 4-6 ಜನರಾದ್ರೂ ಒಂದು ಸಾಧನೆ ಮಾಡ್ಲಿ ಅನ್ನೋದು ಒಂದು ಜವಾಬ್ದಾರಿ ವಹಿಸಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಲ್ಲಿ ಕೇವಲ ಹೂಗಳಷ್ಟೇ ಇಟ್ಟಿಲ್ಲ, ಅದ್ರಾಗ ಮತ್ತೆ ಬೇರೆ ಬೇರೆ ಕಲರ್ ಹೂಗಳದಾವ. ಯಾಕಂದ್ರೆ ಇವ್ರೆಲ್ಲರೂ ಒಂದೇ ತರ ಇಲ್ಲ, ಬೇರೆ ಬೇರೆ ಬ್ಯಾಕ್ ಗ್ರೌಂಡ್ ಅವ್ರು ಅದಾರ ಅನ್ನೋದು ಅದ್ರ ಮುನ್ಸೂಚನೆ. ಆ ಹೂಗಳ ಜೊತೆ ಒಂದಿಷ್ಟು ಎಲಿ ಇಟ್ಟಾರೆ. ಬರೇ ಎಲೆ ಇಟ್ಟರು ವ್ಯಾಲ್ಯೂ ಇಲ್ಲ, ಬರೇ ಹೂ ಇಟ್ಟರು ವ್ಯಾಲ್ಯೂ ಇಲ್ಲ, ಎರಡು ಮಿಕ್ಸ್ ಮಾಡಿದ್ದಾರೆ. ಅಂದ್ರೆ ಸಮಸ್ಯೆ ಮತ್ತು ಪರಿಹಾರ ಎರಡು ಒಟ್ಟಿಗೆ ಇದ್ದಾಗ ಅದಕ್ಕೊಂದು ಟೇಸ್ಟ್ ಬರುತ್ತಾ, ವೇಸ್ಟ್ ಆಗಂಗಿಲ್ಲ ಅಂತ ಹೇಳ್ತಾ, ಚಪ್ಪಾಳೆಗಳು ನಿಮ್ಮ ಸಾಧನೆಯ ಮೊದಲ ಮೆಟ್ಟಿಲು. ನೀವು ಇವತ್ತು ಚಪ್ಪಾಳೆ ತಟ್ಟಿದ್ದೀರಿ, ಮುಂದೆ ನೀವು ಕೂಡ ಚಪ್ಪಾಳೆ ತಟ್ಕೊಳ್ಳಂಗ ಆಗ್ತೀರಿ ಅಂತ ಹೇಳ್ತಾ.